Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ನಿನ್ನೆ ನಾನು ನಿಮ್ಗೆಲ್ಲ ಹೇಳಿದ್ವಿ, ಈ ಝೋನ್ ಝೋನ್ ಪ್ರಕಾರದಲ್ಲಿ ಕೆಲಸ ಮಾಡಿ ಖಂಡಿತವಾಗ್ಲೂ ನಿಮಗೆ ಬೇಕಾಗುವಷ್ಟು ಪ್ರಾಫಿಟ್ ಸಿಗುತ್ತೆ ಅಂತ. ಅದೇ ಪ್ರಕಾರದಲ್ಲಿ ನೋಡಿ ಇವತ್ತಿನ ಮಾರ್ಕೆಟ್, ಅಂದ್ರೆ ನಿನ್ನೆ ಕೊಟ್ಟಂತಹ ಲೈನ್ ನಿಮ್ಗೆ ಲೈನ್ಸ್ ಎಲ್ಲ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿದೀವಿ. ಅದೇ ಪ್ರಕಾರದಲ್ಲಿ ಬಂದಂತಹ ಲೈನ್ ನೋಡಿ ಇಲ್ಲಿ ಬಂತು, ಮೇಲೆ ಹೋಗಿ ಇಲ್ಲಿ ಬಂದಿಂದ ಇಲ್ಲಿ ಝೋನ್ ಇಂದ ಹೊರಗೆ. ಇದು ಹೇಳಲಿಕ್ಕೆ ಕರೆಕ್ಟ್ ಆಗಿದ್ರು ಸಹ ನೀವು ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ನಮ್ಗೆ ಎಂಟ್ರಿ ಇಲ್ಲ. ಯಾಕೆ ಎಂಟ್ರಿ ಇಲ್ಲ ನೋಡಿ, ಇಲ್ಲಿ ಫಸ್ಟ್ ಕ್ಯಾಂಡಲ್ ಹೊರಗಡೆ ಕ್ಲೋಸ್ ಕೊಟ್ಟಿದೆ. ಹೊರಗಡೆ ಕ್ಲೋಸ್ ಕೊಟ್ಟ ಮೇಲಿಂದ ಇದು ಒಳಗಡೆ ಬಂದಾಗ ಇಲ್ಲಿ ವ್ಯಾಲಿಡ್ ಇಲ್ಲ. ನೆಕ್ಸ್ಟ್ ಅದು ರೀಟೆಸ್ಟ್ ಮಾಡ್ಬೇಕಿತ್ತು, ಮಾಡಿಲ್ಲ. ಮಾಡ್ದೇನೆ ಹೋಗಿ ಟಾರ್ಗೆಟ್ ಅಚೀವ್ ಆಯ್ತು, ಅದು ಆಗಲ್ಲ. ನೆಕ್ಸ್ಟ್ ಏನಾಗುತ್ತೆ, ತಿರ್ಗಾ ವಾಪಸ್ ಬರ್ಬೇಕು. ವಾಪಸ್ ಬರ್ಬೇಕಾದ್ರೆ ನಾವು ಈಗ ಇಲ್ಲೇನಾಗ್ತದೆ, ಫಿಫ್ಟಿ ಪರ್ಸೆಂಟ್ ಲೆವೆಲ್ ಅಲ್ಲಿ ನೋಡೋಣ ಅಂತ ಟ್ರೈ ಮಾಡ್ತೀವಿ. ಫಿಫ್ಟಿ ಪರ್ಸೆಂಟ್ ಟ್ರೈ ಮಾಡಿದ್ರು ಅದು ಬಂದು ಸ್ಟಾಪ್ ಲಾಸ್ ಆಯ್ತು. ಮತ್ತೆ ತಿರ್ಗಾ ಇಲ್ಲಿಂದನೇ ಹೊರಡ್ತು, ಬಟ್ ಇಲ್ಲಿ ಹೋಗ್ತಾ ಇಲ್ಲ, ಮೂವ್ಮೆಂಟೇ ಇಲ್ಲ. ಸೊ ಶಾರ್ಟ್ ಟ್ರೇಡ್, ಚಿಕ್ಕ ಟ್ರೇಡ್ ಅಲ್ಲಿ ಇನ್ಕಮ್ ಆಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಇಲ್ಲಿಂದ ಮಧ್ಯಾಹ್ನದ ನಂತರ ಹೊರಟಿದ್ದು ಸೀದಾ ಹೋಗ್ಬಿಟ್ಟಿದೆ. ಅಂದ್ರೆ ಇಲ್ಲಿಂದ ಹೋಗಿದ್ದು ರೀಟೆಸ್ಟ್ ಪುರ್ಸೋತಿಲ್ಲ, ಸೀದಾ ಹೋಗಿ ಆಯ್ತು. ಇಲ್ಲಿ ಬ್ರೇಕ್ಔಟ್ ಆಯ್ತು ಅಂತ ಹೇಳಿದಾಗ ತಿರ್ಗಾ ವಾಪಸ್ ಒಳಗೆ. ಸೊ ಈ ರೀತಿ ಮಾರ್ಕೆಟ್ ಮತ್ತೆ ತಿರ್ಗಾ ಒಳಗೆ. ಅಂದ್ರೆ ಏನಾಗಿದೆ, ನಾವು ಫಸ್ಟ್ ಪ್ರಥಮ ಚುಂಬನಂ ದಂತಭಗ್ನಂ ಅಂತ ಹೇಳಿದಾಗೆ ನೀವು ಯಾರೆಲ್ಲ ಇವತ್ತಿಂದ ನೋಡಿ ಮಾಡೋಣ ಅಂತ ಲೆಕ್ಕ ಹಾಕಿ ಇಟ್ಟಿದ್ದೀರೋ ಅವ್ರಿಗೆ ಫಸ್ಟ್ ಡೇನೆ ಮಾರ್ಕೆಟ್ ಟೆಸ್ಟ್ ಕೊಟ್ಬಿಟ್ಟಿದೆ. ಯಾಕೆಂದ್ರೆ ನೀವು ಇದುವರೆಗೆ ನಮ್ಮ ವಿಡಿಯೋದಲ್ಲಿ ನೋಡಿರ್ತೀರಿ, ಅದು ಚಾರ್ಟ್ ಆ ಝೋನ್ ಪ್ರಕಾರದಲ್ಲೆಲ್ಲ ಓಡಾಡ್ತಿರ್ತದೆ. ಆದ್ರೆ ಇವತ್ತು ಪರ್ಟಿಕ್ಯುಲರ್ ಆಗಿ ನೋಡಕ್ ಹೋದಾಗ ಇವತ್ತಿಲ್ಲ, ನಿಮ್ಮನ್ನು ತುಂಬಾ ಕಾಡ್ಸಿ ಬೀಡ್ಸಿ ಎಲ್ಲ ಮಾಡಿರುತ್ತೆ. ಆದ್ರೆ ನಾವೇನ್ ಮಾಡಿರ್ತೀವಿ, ಇದ್ ನೋಡ್ಬಿಟ್ಟು ಇನ್ಮೇಲೆ ಇದು ಬೇಡವೇ ಬೇಡ ಅಂತ ತೀರ್ಮಾನ ಮಾಡ್ತೀವಿ. ನಾಳೆಯಿಂದ ಅದು ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ಇದು ಮಾರ್ಕೆಟಿನ ಒಂದು ನೇಚರ್. ಅದೇ ತರ ಇಲ್ಲಿ ನೋಡಿ, ಪುಟ್ ಆಪ್ಷನ್ ಅಲ್ಲಿ ನಿನ್ನೆ ಹೋಗಿದ್ದು ಫುಲ್ ಅಂಡ್ ಫುಲ್ ಕ್ಲೋಸಿಂಗ್ ಗೋಸ್ಕರ ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಕ್ಲೋಸಿಂಗ್ ಗೋಸ್ಕರ ಹೋದಂತಹ ಮಾರ್ಕೆಟ್ ಇವತ್ತು ಎಗೇನ್ ವಾಪಸ್ ಅದೇ ಜಾಗಕ್ಕೆ ಬಂದಿದೆ. ಎಲ್ಲಿಂದ ಹೊರಟ್ನೋ ಅಲ್ಲಿಗೆ ಬಂದು ನಿಲ್ತಾ ಇದ್ದಾನೆ. ಇದು ಮಾರ್ಕೆಟ್ ಅಲ್ಲಿ ಇರುವಂತಹ ಬಿಹೇವಿಯರ್. ಇದು ಹೋಗಿದ್ದು ಫಾಲ್ಸ್. ಯಾರಾದ್ರೂ ತುಂಬಾ ಫಾಲ್ ಆಯ್ತು, ನಾಳೆನೂ ಫಾಲ್ ಆಗುತ್ತೆ ಅನ್ಕೊಂಡು ಕ್ಯಾರಿ ಫಾರ್ವರ್ಡ್ ಮಾಡಿದ್ರೆ ಅವ್ರಿಗೆ ಒಂದೇ ಒಂದು ರೂಪಾಯಿ ಸಹ ಕೊಡ್ಲೇ ಇಲ್ಲ, ವಾಪಸ್ಸೆ ಕೆಳಗ್ ಬಂದಿದೆ. ಅದೇ ಸಿ ಕಡೆ ನೋಡಿದಾಗ ಈಗ ನೋಡಿ, ಮಾರ್ಕೆಟ್ ಫಾಲ್ ಆಗಿದ್ದು ಫೋರ್ಸಿಗೆ ಮಾರ್ಕೆಟ್ ರಿವರ್ಸ್ ಬರ್ಬೇಕಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ. ಯಾಕೆಂದ್ರೆ ಬಿದ್ದಾಗ ನಮಗೂ ಕೈಕಾಲೆಲ್ಲ ನೋವಾಗುತ್ತೆ, ಹೌದಾ? ಕೈಕಾಲು ನೋವಾದ್ಮೇಲೆ ಎದೊಳ್ಬೇಕಂದ್ರೆ ಬಹಳ ಕಷ್ಟ. ಜೀವನದಲ್ಲಿ ಬೀಳೋ ಸುಲಭ, ಮೇಲ್ ಬರ್ಬೇಕಂದ್ರೆ ನೋಡಿ ಎಷ್ಟು ಕಷ್ಟ ಪಡ್ಬೇಕು ಅಲ್ವಾ? ಇದೇ ಕಷ್ಟ. ಯಾಕೆ ಮೇಲೆ ನೋಡಿ, ಇವತ್ತಿನ ಹದಿನೈದು ನಿಮಿಷ ಕ್ಯಾಂಡಲಿನ ಹೈ ಟಚ್ ಮಾಡ್ಲಿಕ್ಕೇನೆ ಅವ್ನ್ ಕಮ್ಮಿ ಕಮ್ಮಿ ಇವತ್ತಿನ ಅರ್ಧ ದಿವಸ ತಗೊಂಡಿದೆ.
ಅದಾದ್ಮೇಲೆ ತಿರ್ಗಾ ಎರಡೇ ಕ್ಯಾಂಡಲ್ ವಾಪಸ್ ತಂದ್ರು. ಈಗ ಇವರು ಕಷ್ಟಪಟ್ಟು ಈಗ ಇರುವೆಗಳು ಗೂಡ್ ಕಟ್ದಂಗೆ ನಿಧಾನಕ್ಕೆ ಗೂಡ್ ಕಟ್ಕೊಂಡ್ ಗೂಡ್ ಕಟ್ಕೊಂಡ್ ಗೂಡ್ ಕಟ್ಕೊಂಡ್ ಮೇಲೆ ಹೋಗೋದು. ಎರಡು ಎರಡು ಸರಿ ಸಂಖ್ಯೆ ನೀರ್ ಹಾಕಿ ತೊಳಿತೀವಲ್ಲ ನಾವು, ಗೂಡು ಕಟ್ಟಿದ್ದಕ್ಕೆ ನೀರ್ ಹಾಕಿದಾಗ ಏನಾಗುತ್ತೆ, ಎಲ್ಲ ಗೂಡುಗಳೆಲ್ಲ ಹೋಯ್ತು. ಅದಕ್ಕೆ ಏನ್ ಹೇಳ್ತಾರೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂದಂಗೆ. ಇಷ್ಟು ಹೋಗಿದ್ದವನ್ಗೆ ಏಕದಮ್ ಎರಡೇ ಕ್ಯಾಂಡಲ್ ಅಲ್ಲಿ ವಾಪಸ್ ಎಲ್ಲಿಂದ ಹೊರಟ್ರು ಅಲ್ಲಿಗೆ ತಂದು ನಿಲ್ಸಿದ್ರು. ತಿರ್ಗಾ ಹತ್ಲಿಕ್ ನೋಡಿ ಎಷ್ಟು ಕಷ್ಟಪಟ್ಟು ಹತ್ತಾ ಇದ್ದಾರೆ, ನಿಧಾನಕ್ಕೆ ಹತ್ತಾ ಇದ್ದಾರೆ. ನಿಧಾನಕ್ಕೆ ಹತ್ಕೊಂಡು ಈ ಜಾಗಕ್ಕೆ ರೀಚ್ ಆಗ್ತಿದ್ದಂಗೆನೆ ತಿರ್ಗಾ ವಾಪಸ್ ತಿರ್ಗಾ ಹತ್ತಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಅವರು ನಿಮಗೆ ಮೇಲೆ ಬರಕ್ಕೆ ಜಾಸ್ತಿ ಸ್ಪೀಡ್ ಅಲ್ಲಿ ಬಿಡ್ತಾ ಇಲ್ಲ, ಈ ಝೋನ್ ದಾಟಕ್ಕೆ ಬಿಡ್ತಾ ಇಲ್ಲ, ಅದೇ ಝೋನ್ ಅಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಮ್ಗೆ ಇವತ್ತು ಪ್ರಾಪರ್ ಆಗಿರೋ ಟ್ರೇಡ್ಗಳು ಸಿಗ್ಲಿಲ್ಲ. ಬ್ರೇಕ್ಔಟ್ ಟ್ರೈ ಮಾಡೋಣ ಅಂದ್ರೆ ಬ್ರೇಕ್ಔಟ್ ಬರ್ತಿಲ್ಲ, ರೀಟೆಸ್ಟ್ ಟ್ರೈ ಮಾಡ್ಬೇಕಾದ್ರೆ ರೀಟೆಸ್ಟ್ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಇಂಥ ಮಾರ್ಕೆಟ್ ಅಲ್ಲಿ ನಮ್ಗೆ ಇವತ್ತು ಟ್ರೇಡ್ ಇಲ್ಲ, ನಾವು ಸುಮ್ಮನೆ ಇದ್ವಿ. ಒಂದು ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟಿದ್ವಿ ಎರಡು ಟ್ರೇಡ್ ಇಂದ, ಒಂದು ಟ್ರೇಡ್ ಅಲ್ಲ ಎರಡು ಟ್ರೇಡ್ ಇಂದ ಹತ್ತು ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಬಿಟ್ಟು ಸುಮ್ಮನೆ ಕೂತಿದ್ವಿ, ಯಾಕಂದ್ರೆ ಅದಕ್ಕೆ ಪ್ರಯೋಜನ ಇಲ್ಲ ಮಾರ್ಕೆಟ್ ಅಂತ ಹೇಳಿ. ಅದೇ ಪ್ರಕಾರದಲ್ಲಿ ಇವತ್ತು ಪಿ ನಲ್ಲೂ ಇರ್ಲಿಲ್ಲ, ಸಿ ನಲ್ಲೂ ಇರ್ಲಿಲ್ಲ. ಇದು ಮಾರ್ಕೆಟ್ ಅಲ್ಲಿ ನಾವು ತಿಳ್ಕೊಬೇಕಾಗಿರೋ ವಿಚಾರ. ಸೊ ನಾಳೆ ತಿರ್ಗಾ ಅದಕ್ಕೆ ಬೇಕಾಗುವಂತ ಝೋನ್ಸ್ ಗಳಿದೆ, ಇದು ಒಂದು ವಿಚಾರ. ಆದ್ರೆ ಈಗ ನಿಮ್ಗೆ ಮೇನ್ ಆಗಿ ಒಂದು ನಿನ್ನೆ ಹಾಕಿದ ನಂತರ ಒಬ್ರು ಕ್ವಶನ್ಸ್ ಕೇಳಿದ್ರು, ಏನಂತ ಹೇಳಿದ್ರೆ, ಈಗ ನೀವು ಹೇಳಿದ್ರಿ ಸ್ಪಾಟ್ ಅಲ್ಲಿ ನೋಡ್ಕೊಂಡು ಈಗ ನಮ್ಗೆ ರೀಟೆಸ್ಟ್ ಆದಾಗ ತಕೊಳ್ಳಿ, ಪ್ರೀಮಿಯಂ ಅಲ್ಲಿ ತಕೊಳ್ಳಿ ಅಂತ ಹೇಳಿದಿರಿ. ಆದ್ರೆ ನಾವು ಯಾವ ಸ್ಟ್ರೈಕ್ ಪ್ರೈಸ್ ಅನ್ನ ಯೂಸ್ ಮಾಡ್ಬೇಕು ಅಂದ್ರೆ ಮೂರು ಸ್ಟ್ರೈಕ್ ಪ್ರೈಸ್ ಇದೆ. ಯಾವ್ದೆಲ್ಲ? ಒಂದು O T M out of the money, ಆಮೇಲಿಂದ A T M at the money, ಆಮೇಲಿಂದ ಇನ್ನೊಂದು I T M in the money. So ಈಗ ಮೂರು ರೀತಿಯ ಸ್ಟ್ರೈಕ್ ಪ್ರೈಸ್ ಇದೆ. ಈಗ ನಾವು ಯಾವ್ದನ್ನ ಯೂಸ್ ಮಾಡಬೇಕು ಅಂತ, ನೀವು ಯಾವ್ದನ್ನ ಬೇಕಾದ್ರೆ ಯೂಸ್ ಮಾಡಿ, ಆದ್ರೆ ಅದಕ್ಕೆ ಆಗುವಂತ ಬಿಹೇವಿಯರ್ ನಿಮಗ್ ಗೊತ್ತಿದ್ರೆ, ಅಂದ್ರೆ ಅದಕ್ಕಿರುವ ನೇಚರ್ ಏನು ಅಂತ ತಿಳ್ಕೊಂಡಿದ್ರಿ ಅಂತ ಆದ್ರೆ ನಿಮಗೆ ಯಾವ್ದನ್ನ ತಗೊಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನ ನಿಮ್ಗೆ ಮೇನ್ ಆಗಿ ಈ ವಿಡಿಯೋದಲ್ಲಿ ನಿಮಗೆ ಆ ಒಂದು ಬಿಹೇವಿಯರ್ ಬಗ್ಗೆ ನಿಮ್ಗೊಂದ್ ಸ್ವಲ್ಪ ಕ್ಲಾರಿಟಿ ಕೊಡ್ತೀನಿ, ಓಕೆನಾ? ಸೊ ಆ ಬಿಹೇವಿಯರ್ ಬಗ್ಗೆ ನೋಡಿದಾಗ ಫಸ್ಟ್ ಅಂಡ್ ಫೋರ್ಮೋಸ್ಟ್ ತಗೊಂಡ್ರೆ, just a minute, first and foremost ಅಲ್ಲಿ ತಗೊಂಡಾಗ ನಮ್ಗೆ ಏನಂತ ಹೇಳಿದ್ರೆ, ಈಗ ಮೂರ್ ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಒಂದು ಯಾವುದು ಚಿಕ್ಕ ಮಗು, ಮೂರು ವರ್ಷದ ಮಗು, ಮೂರು ವರ್ಷದ ನಿಧಾನಕ್ಕೆ ಹೆಜ್ಜೆ ಇಡುವಂತಹ ಮಗು ಒಂದು. ಇನ್ನೊಂದು ಹದಿಮೂರರಿಂದ ಇಪ್ಪತ್ತು ವರ್ಷದ ಯುವಕ, ಹದಿಮೂರರಿಂದ ಇಪ್ಪತ್ತು ವರ್ಷದ ಯುವಕ. ಇನ್ನೊಂದು ನಲವತ್ತೈದು ಐವತ್ತು ವರ್ಷದಿಂದ ಒಂದು ಅರವತ್ತು ವರ್ಷದ ಯಂಗ್ ಪರ್ಸನ್, ಆಯ್ತಾ? ಈಗ ಈ ಮೂರ್ ಜನ ಇದ್ದಾರೆ. ಈಗ ಈ ಮೂರ್ ಜನದಲ್ಲೂ ಈಗ ನಮ್ಗೆ ಇಲ್ಲಿ ಯಾವ್ದೋ ಒಂದು ಡೆಸ್ಟಿನೇಷನ್ ರೀಚ್ ಆಗ್ಬೇಕಂತಿದ್ರೆ, ಈ ಡೆಸ್ಟಿನೇಷನ್ ರೀಚ್ ಆಗ್ಬೇಕಂದ್ರೆ ಇವ್ರ ಮೂರ್ ಜನಕ್ಕೆ ನಾವು ರೇಸ್ ಇಟ್ರೆ ಏನಾಗ್ಬೋದು? ಇವ್ರ ಮೂರ್ ಜನಕ್ಕೆ ರೇಸ್ ಇಟ್ರೆ ಈ ಮಗು ನಿಧಾನ ಹೋಗುತ್ತೆ. ಯಾಕಂದ್ರೆ ಅದು ಅಂಬೆಕಾಲ್ ಇಟ್ಕೊಂಡು ನಾಲ್ಕು ಹೆಜ್ಜೆ ಇಟ್ಕೊಂಡು ಏನೇ ಮಾಡ್ಕೊಂಡು ನಿಧಾನಕ್ಕೆ ಹೋಗುತ್ತೆ. ಅಷ್ಟ್ರೊಳಗೆ ಇವನೇನ್ ಮಾಡ್ತಾನೆ, ಯುವಕ ಸ್ಪೀಡಲ್ಲಿ ಓಡಿ ಬೇಗ ರೀಚ್ ಆಗಕ್ಕೆ ಟ್ರೈ ಮಾಡ್ಬೋದು, ಕರೆಕ್ಟ್ ಅಲ್ವಾ? ಅದೇ ಇವ್ರು ಏನಾಗ್ಬೋದು, ಒಂದ್ ಸ್ವಲ್ಪ ದೂರವರೆಗೆ ಸ್ಪೀಡ್ ಹೋಗ್ಬೋದು, ಮತ್ತೆ ಸ್ಲೋ ಆಗ್ತಾರೆ, ಮತ್ತೆ ತಿರ್ಗಾ ಸ್ವಲ್ಪ ಸ್ಪೀಡ್ ತಗೊಳ್ತಾರೆ, ತಿರ್ಗಾ ಸ್ಲೋ ಆಗುತ್ತೆ, ಸಾಕಾಗ ಸುಸ್ತಾಗುತ್ತೆ. ಒಂದ್ಸಲಿ ರನ್ನಿಂಗ್ ಮಾಡಿದ್ಮೇಲೆ ಸುಸ್ತಾಗುತ್ತೆ, ಒಂದ್ ಸ್ವಲ್ಪ ನಿಂತ್ಕೊಳ್ತಾರೆ, ತಿರ್ಗಾ ಹೋಗ್ತಾರೆ, ತಿರ್ಗಾ ಸ್ವಲ್ಪ ನಿಲ್ತಾರೆ, ತಿರ್ಗಾ ಹೋಗ್ತಾರೆ. ಈ ರೀತಿ ಇವರ ಒಂದು ಮೂವ್ಮೆಂಟ್ ಇರುತ್ತೆ. ಇವ್ರದ್ದು ಸ್ಟ್ರೈಟ್ ಮೂವ್ಮೆಂಟ್, ಒಂದೇ ತರ ಹೋಗ್ತಾರೆ ಸ್ಪೀಡ್ ಅಲ್ಲಿ. ಅದೇ ತರ ರಿವರ್ಸ್ ಬರ್ಬೇಕಾದ್ರೂ ಇವ್ರೇನಂದ್ರೆ ಇವರು ಅಷ್ಟೇ ಸ್ಪೀಡ್ ಅಲ್ಲಿ, ಎಷ್ಟು ಸ್ಪೀಡ್ ಅಲ್ಲಿ ಮುಂದೋದ್ರು ಅಷ್ಟೇ ಸ್ಪೀಡ್ ಅಲ್ಲಿ ಹಿಂದೂ ಬರ್ತಾರೆ, ಓಕೆನಾ? ಇವ್ರು ಇಲ್ಲಿ ನಿಂತು ನಿಂತು ಬರೋದ್ರಿಂದ ಒಂದ್ ವೇಳೆ ಮುಂದೆ ಹೋಗಿದ್ರು ರಿವರ್ಸ್ ಬಂದಾಗ ಎಲ್ಲಿ ರೆಸ್ಟ್ ತಗೊಂಡ್ರು ಅಲ್ಲಿವರೆಗೆ ಬರ್ಬೋದು, ತಿರ್ಗಾ ಮುಂದೆ ಹೋಗ್ಬೋದು, ತಿರ್ಗಾ ಇಲ್ಲಿ ರೆಸ್ಟ್ ತಗೊಂಡಿದ್ದ ಜಾಗಕ್ಕೆ ಬರ್ಬೋದು, ಮತ್ತೆ ತಿರ್ಗಾ ಮುಂದೆ ಹೋಗ್ಬೋದು. ಈ ರೀತಿ ಇವ್ರು ಬರ್ತಾ ಇರ್ತಾರೆ. ಈ ಮಗು ಮಾತ್ರ ಎಷ್ಟು ಸ್ಪೀಡಲ್ಲಿ ಮುಂದೋಗಿದೆಯೋ ಸ್ಲೋ ಆಗಿ, ರಿವರ್ಸ್ ಬಂದಾಗ್ಲೂ ಅಷ್ಟೇ ಸ್ಲೋ ಅಲ್ಲಿ ವಾಪಸ್ ಬರುತ್ತೆ. ಆದ್ರೆ ಇದೊಂದು ವಿಚಾರ ಏನಂತ ಹೇಳಿದ್ರೆ, ಈ ಮಗು ವಾಪಸ್ ಬರ್ಬೇಕಾದ್ರೆ ಅದಕ್ಕೆ ಕ್ಲೀನ್ ಆಗಿ ಸ್ಪೀಡ್ ಆಗಿ ಬರುವಂತ, ಯಾಕಂದ್ರೆ ಇಲ್ಲಿ ಅವರ ತಾಯಿ ನಿಂತಿದೆ. ಆ ತಾಯಿ ನಿಂತಿರೋದ್ರಿಂದ ಏನ್ ಮಾಡುತ್ತೆ, ಮಗು ಓಡಿ ಓಡಿ ಬರುತ್ತೆ. ಚಿಕ್ಕ ಮಗು ಅಲ್ವಾ, ಓಡಿ ಓಡಿ ಬರುತ್ತೆ. ಅದೇ ಹೋಗ್ಬೇಕಾದ್ರೆ ಮಾತ್ರ ತಾಯಿನ ಬಿಟ್ಟು ದೂರದಲ್ಲಿ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು, ಈ ರೀತಿ ಮೆಲ್ಲ ಮೆಲ್ಲ ಹೋಗುತ್ತೆ. ಇದು ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಆಪ್ಷನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರೋದ್ರಿಂದ ಅದನ್ನ ಈಸಿಯಾಗಿ ಅರ್ಥ ಮಾಡಿಸ್ಕೊಳ್ಳೋ ಒಂದು ಪ್ರಯತ್ನ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಓಕೆನಾ? ಸೊ ಡೌಟ್ಗಳಿದ್ರೆ ಮೆಸೇಜ್ ಮಾಡಿ. ಸೊ ಈ ಮಗು ಯಾವುದು ಅಂತ ಕೇಳಿದ್ರೆ ಇದು O T M, out of the money. ಈ ಯಂಗ್ಸ್ಟರ್ ಯಾರು ಅಂತ ಕೇಳಿದ್ರೆ at the money, at the money A T M. And ಈ ಏಜ್ಡ್ ಪರ್ಸನ್ ಯಾರು ಅಂತ ಕೇಳಿದ್ರೆ I T M, in the money. So ಇದು ಮೂರ್ ಜನದ್ದು ಮೂರ್ ಬಿಹೇವಿಯರ್. ಅಟ್ the money ಯಾವತ್ತು ವಾಲಟಿಲಿಟಿ ಜಾಸ್ತಿ. ವಾಲಟಿಲಿಟಿ ಜಾಸ್ತಿ ಅಂದ್ರೆ ಎಷ್ಟು ಬೇಗ ಮುಂದೋಗುತ್ತೋ ಅಷ್ಟು ಬೇಗ ಹಿಂದೆ ಬರುತ್ತೆ, ಎಷ್ಟು ಬೇಗ ಹಿಂದೆ ಹೋಗುತ್ತೋ ಅಷ್ಟು ಬೇಗ ಮುಂದೆ ಬರುತ್ತೆ. ಇದು ವಾಲಟಿಲಿಟಿ ಇರುವಂತಹ ಸ್ಟ್ರೈಕ್ ಪ್ರೈಸ್. ಇಲ್ಲಿ ವಾಲಟಿಲಿಟಿ ಅಷ್ಟು ಇರಲ್ಲ, ಆದ್ರೆ ಹೆಜ್ಜೆಗಳು ದಾಪುಕಾಲಿದ್ದಂಗೆ ಇಲ್ಲಿಂದ ಇಲ್ಲಿವರೆಗೆ ದೊಡ್ಡದಾಗಿ ಹೆಜ್ಜೆ ಇಡ್ತದೆ. ಹಂಗೆ ರಿವರ್ಸ್ ಬಂದಾಗ್ಲೂ ದೊಡ್ಡದಾಗಿ ಹೆಜ್ಜೆ ಇಟ್ಕೊಂಡು ಹಿಂದ್ ಬರುತ್ತೆ. ಅಂದ್ರೆ ಮೂವ್ಮೆಂಟ್ ಆದಾಗ್ಲೂ ಬೇಗ ಇಪ್ಪತ್ತು ಪಾಯಿಂಟ್ ಕೊಡುತ್ತೆ, ಒಂದ್ ಸ್ವಲ್ಪ ಹಿಂದ್ ಬಂದ್ರು ಇಲ್ಲಿ ಸ್ಟಾಪ್ ಲಾಸ್ ಇಪ್ಪತ್ತು ಪಾಯಿಂಟ್ ಹೊಡೆಯುತ್ತೆ. ಅವಾಗ ನಾವಲ್ಲಿ ನೋಡ್ಕೊಬೇಕು ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಇದೀವಿ, ಸೊ ಮೂವ್ಮೆಂಟ್ ಆದಾಗ ಎಷ್ಟು ಸ್ಪೀಡ್ ಇರುತ್ತೆ, ಎಷ್ಟು ವಾಪಸ್ ಬರ್ಬೋದು ಅನ್ನೋದನ್ನ ನೋಡ್ಬೋದು.
ಓ ಟಿ ಎಂ ತಗೊಂಡ್ರೆ ಇವರಿಬ್ರೆಲ್ಲ ಹೋಗಿ ರೀಚ್ ಆಗಿ ಕಾಫಿ ತಿಂಡಿ ಕುಡ್ದು ಎಲ್ಲ ನಿದ್ದೆ ಮಾಡೋ ಹೊತ್ತಿಗೆ ಇವನು ನಿಧಾನಕ್ಕೆ ಬಂದು ಗೂಡ್ ಸೇರ್ತಾನೆ. ಅಂದ್ರೆ ಅಷ್ಟು ಸ್ಲೋ. ಇವರು ಇದನ್ ಬಿಟ್ಟು ಇದು ನೆಕ್ಸ್ಟ್ ಮುಂದೆ ಹೋಗ್ತಿರ್ಬೇಕಾದ್ರೆ ಇವನು ಇಲ್ಲಿ ಬರ್ತಾನೆ. ಇದು ಇಷ್ಟು ಸ್ಲೋ. ಆದ್ರೆ ಕಮ್ಮಿ ಬಜೆಟ್ ಇರುತ್ತೆ, ಸ್ಲೋ ಇರುತ್ತೆ, ಈ ರೀತಿ ಎಲ್ಲ ಇರುವಂತದ್ದು. ಸೊ ಈಗ ನಾವು ಯಾರು ಬೈಯರ್ಸ್ಗಳು, ನಾವು ಬೈಯರ್ಸ್ ಗಳಿಗೆ ನಮ್ಗೆ ಯಾವ್ದು ಬೆಸ್ಟ್ ಅಂತ ಕೇಳಿದ್ರೆ ಬೈಯರ್ಸ್ ಗಳಿಗೆ ಯಾವತ್ತು I T M best. ಯಾಕೆಂದ್ರೆ ನಮ್ಗೆ ಬೇಗ ಬರಬೇಕು, ಸ್ಪೀಡ್ ಆಗಿ ಬರಬೇಕು, ಹಾಗಾಗಿ ನಮ್ಗೆ I T M best ಆಗುತ್ತೆ. ಅದೇ ಕೆಲವು ಟೈಮಲ್ಲಿ ನಮ್ಗೆ ಅಟ್ the ಮನಿನೂ ಓಕೆ ಆಗುತ್ತೆ. ಅಂಡ್ ಸಮ್ ಟೈಮ್ಸ್ ಸಮ್ ಟೈಮ್ಸ್ ನಾವು ಓ ಟಿ ಎಂ ಅಲ್ಲೂ ಇರಬೇಕಾಗಿ ಬರುತ್ತೆ. ಯಾಕೆಂದ್ರೆ ಈಗ ಲಾಂಗ್ ರನ್ ಹೋಗ್ಬೇಕಾದ್ರೆ, ತುಂಬಾ ದೂರದವರೆಗೆ ಹೋಗ್ಬೇಕಂತ ಹೇಳಿದ್ರೆ ವಿತ್ ಹೆವಿ ಲಾಟ್ ಇದ್ದಾಗ ವಿತ್ ಹೆವಿ ಲಾಟ್ ಇದ್ದಾಗ ತುಂಬಾ ದೂರವರೆಗೆ ಹೋಗ್ಬೇಕಂತ ಹೇಳಿದ್ರೆ ನಮ್ಗೆ ಮೇನ್ ಆಗಿ ಸ್ಟಾಪ್ ಲಾಸ್ ಮ್ಯಾನೇಜ್ ಆಗ್ಬೇಕು. ಆವಾಗ ಓ ಟಿ ಎಂ ಅಲ್ಲಿ ಇದ್ರು ಸಹ ಸ್ಲೋಲಿ ಒಂದು ಮೂವ್ಮೆಂಟ್ ಆಗೋದ್ರಿಂದಾಗಿ ನಾವು ಬಾಟಮ್ ಅಲ್ಲಿ ತಗೊಂಡಿದ್ರೆ ನಾವು ಒಂದ್ ರೀಚ್ ಆಗೋವರೆಗೂ ಸಿಗೋ ಹತ್ತು ಪಾಯಿಂಟ್ ಇಪ್ಪತ್ತು ಪಾಯಿಂಟ್ ಹೆವಿ ಲಾಟ್ ಅಲ್ಲಿ ಬಂದ್ರುವೆ ನಮ್ಗೆ ಅದು ಓ ಟಿ ಎಂ ಅಲ್ಲಿ ಮ್ಯಾನೇಜ್ ಆಗುತ್ತೆ. ಇಲ್ಲೆಲ್ಲ ಏನಂದ್ರೆ ಫಿಂಗರ್ಸ್ ಫಾಸ್ಟ್ ಫಿಂಗರ್ಸ್ ಇರಬೇಕು, ಸಡನ್ ಆಗಿ ಹೊರಗೆ ಬರಬೇಕು, ಒಂದ್ ಹತ್ತು ಲಾಟ್ ಕಮ್ಮಿ ಮಾಡ್ಕೊಬೇಕು, ಹೀಗೆಲ್ಲ ಆಗುವಂತ ವಿಚಾರಗಳಿರುತ್ತೆ. ಸೊ ಇದನ್ನೆಲ್ಲ ನೀವು ಕನ್ಸಿಡರ್ ಮಾಡ್ಕೊಳ್ಳಿ. ಇದು ಇನ್ನೂ ಸ್ವಲ್ಪ ಡೀಪ್ ಸಬ್ಜೆಕ್ಟ್ ಆಗಿದ್ರಿಂದ ಈ ವಿಡಿಯೋದಲ್ಲಿ ಖಾಲಿ ಇಷ್ಟೇ ಬ್ರೀಫ್ ಆಗಿ ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನ ಯೂಸ್ ಮಾಡ್ಕೊಂಡು ನೀವು ಈ ಝೋನ್ ಅನ್ನ ಬಂದು ರೀಚ್ ಆದಾಗ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು ಅಂತ ಹೇಳಿದ್ರೆ ತುಂಬಾ ದೂರದವರೆಗಿದೆ, ಇಲ್ಲಿವರೆಗೂ ಬರ್ಬೇಕು, ಅಲ್ಲಿವರೆಗೆ ಹೋಗುತ್ತೆ ಅಂತ ಇದ್ದಾಗ ನಾವು ಆಟೋಮೆಟಿಕ್ ಆಗಿ ನಾವು ಓ ಟಿ ಎಂ ಅಲ್ಲಿ ಕೂತ್ಕೊಂಡ್ವಿ ಅಂತ ಅಂದ್ರೆ ತುಂಬಾ ದೂರದ ಓ ಟಿ ಎಂ ಅಲ್ಲ, ಒಂದ್ ಸ್ವಲ್ಪ ಹತ್ರದ ಓ ಟಿ ಎಂ ಅಲ್ಲಿ ಇದ್ರೆ ಅದೇನಾಗುತ್ತೆ, ಇಲ್ಲಿಂದ ಹೊರಡ್ಬೇಕಾದ್ರೆ ಓ ಟಿ ಎಂ ಆಗಿರುತ್ತೆ, ಹೋಗ್ತಾ ಹೋಗ್ತಾ ದಾರಿ ಮಧ್ಯದಲ್ಲಿ ಅದು ಎ ಟಿ ಎಂ ಆಗುತ್ತೆ, ದಾರಿ ಮಧ್ಯದಲ್ಲಿ ಎ ಟಿ ಎಂ ಆಗಿ ಇನ್ನೇನು ಟಾರ್ಗೆಟ್ ರೀಚ್ ಆಗೋ ಟೈಮಲ್ಲಿ ಅದು I T M ಆಗಿ ನಿಮ್ಮನ್ನ ಹೊರಗೆ ಹಾಕುತ್ತೆ. ಅಂದ್ರೆ ಆವಾಗ ಸ್ವಲ್ಪ ಸ್ಪೀಡ್ ಆಗಿ ಬರುತ್ತೆ. ಓ ಟಿ ಎಂ ಆಗಿದ್ದಿದ್ದು strike price A T M ಆಗಿ I T M ಆಗುತ್ತೆ. ಸೊ ಆ ಟೈಮಲ್ಲಿ ಇದ್ದ ಲಾಂಗ್ ಜರ್ನಿಗೆ ವರ್ಕ್ ಆಗುತ್ತೆ. ಈಗ ಅದೇ ನೀವೇನಾದ್ರು ಬಾಕ್ಸ್ ಒಳಗಡೆ ಟ್ರೇಡ್ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಬಾಕ್ಸ್ ಒಳಗಡೆ ಟ್ರೇಡ್ ಮಾಡ್ತಾ ಇದ್ದೀರಿ. ಸೊ ನಮ್ಗೆ ಬಾಕ್ಸ್ ಒಳಗಡೆ ಟ್ರೇಡ್ ಮಾಡ್ಬೇಕಾದ್ರೆ ಈಗ ಇಲ್ಲಿಂದ ಈ ಬಾಕ್ಸ್ ಎಂಡ್ ವರೆಗೆ ಕುತ್ಕೊಬೇಕಂತಿದ್ರೆ ನೀವು ಅಟ್ the ಮನಿಲಿ ಕೂತ್ಕೊಳ್ಳಿ. ಸೊ ಅಟ್ the ಮನಿಲಿ ಇದ್ದಾಗ ಏನಾಗುತ್ತೆ, ಅದು ಈ ಮಿಡ್ ಪಾಯಿಂಟ್ ಬಂದಾಗ I T M ಆಗಕ್ ಶುರು ಆಗುತ್ತೆ. I T M ನಂತರ ಒಂದ್ ವೇಳೆ ಮೂಮೆಂಟಮ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಇಲ್ಲಿಂದ ಈ ಜಾಗ ನಿಮ್ಗೆ ಇನ್ನೂ ಚೆನ್ನಾಗಿ ಇನ್ಕಮ್ ಕೊಡುತ್ತೆ. ಸೊ ಆ ರೀತಿಯಲ್ಲಿ ನೀವು I T M ಗೆ ಪ್ಲಾನ್ ಮಾಡ್ಕೊಬಹುದು. ಅಂಡ್ ಫುಲ್ ಅಂಡ್ ಫುಲ್ ನೀವು ಫಿಫ್ಟಿ ಪರ್ಸೆಂಟ್ ಇಂದಾನೆ ಈ ಎಂಡ್ ಪಾಯಿಂಟ್ ವರೆಗೆ ರೀಚ್ ಆಗ್ಬೇಕು ಅಂತ ಪ್ಲಾನ್ ಮಾಡಿ ತಗೊಳ್ಳೋದಿದ್ರೆ ನೀವು ಇಲ್ಲಿ ನಿಮ್ಗೆ I T M ಅಲ್ಲಿ ತಕೊಂಡಾಗ ನಿಮ್ಮ ಡಿಸೈಡ್ ಏನ್ ಪ್ರಾಫಿಟ್ ಇದೆಯೋ ಆ ಪ್ರಾಫಿಟ್ ಬೇಗ ಸಿಕ್ಕದಂಗ ಆಗತ್ತೆ, ಅದನ್ನ ತಗೊಂಡು ಹೊರಗೆ ಬರ್ಬೋದು. ಸೊ ಇದು ನಿಮ್ಮ ಒಂದು ಪ್ರೀಮಿಯಂ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ಳಿ. ಆ ಅರ್ಥ ಆಗ್ಲಿಲ್ಲ ಅಂದ್ರೆ ಎರಡ್ ಸಲ ವಿಡಿಯೋಸ್ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡಿ. ಅಂಡ್ ಈಗ ನಾಳೆ ಮಾರ್ಕೆಟ್ ಏನಾಗ್ಬೋದು ಅಂತ ನೋಡಿದಾಗ ನೋಡಿ, ನಾಳೆ ನಾಳೆದು ಮಾರ್ಕೆಟಿನ ಲೈನ್ಸ್ ಗಳಿದು. ನಾಳೆದು ಮಾರ್ಕೆಟಿನ ಲೈನ್ಸ್ ಗಳು, ಮಾರ್ಕೆಟ್ ಈ ಜಾಗದಿಂದ ಫಾಲ್ ಆಗಿದೆ, ಈ ಮಿಡ್ ಪಾಯಿಂಟ್ ಇಂದ ಫಾಲ್ ಆಗಿದೆ. ಸೊ ಈಗ ಇದು ಒಂದು ಝೋನ್, ಇದು ಒಂದು ಝೋನ್. ಈಗ ಮಾರ್ಕೆಟ್ ಈಗ ಮೂರ್ ಗಂಟೆ ಆಗ್ತಾ ಬಂತು, ವಿಡಿಯೋ ಸ್ವಲ್ಪ ಬೇಗನೆ ಮಾಡಿದ್ದೀನಿ. ಸೊ ಈಗ ಈಗ ಈ ಝೋನ್ ಬಿಟ್ಟು ಬಂದಿದೆ. ಈಗ ಇದು ರೀಟೆಸ್ಟ್ ಮಾಡಿ ಹೀಗೆ ತಲೆ ಎತ್ತದ ಅಂತ ಹೇಳಿದ್ರೆ ಈಗ ಮೂರು ಮೂರು ಕಾಲೊಳಗೆ ನಮ್ಗೆ ಈ ಮಿಡ್ ಪಾಯಿಂಟ್ ವರೆಗೆ ಎಕ್ಸ್ಪೆಕ್ಟೇಷನ್ ಮಾಡ್ಕೊಬಹುದು. ಒಂದ್ ವೇಳೆ ನಾಳೆ ಓಪನ್ ಆದಾಗ್ಲೇ ಈ ಮಿಡ್ ಪಾಯಿಂಟ್ ಅಲ್ಲಿ ಇದ್ರೆ ಒಂದ್ಸಲಿ ಬಂದು ರೀಟೆಸ್ಟ್ ಮಾಡಿ ಹೀಗೆ ವಾಪಸ್ ಬರುವ ಚಾನ್ಸಸ್ ಇರುತ್ತೆ. ಇಲ್ಲ ಇದು ಸ್ಟ್ರಾಂಗ್ ಝೋನ್ ಆಗಿದ್ರೆ ಇದ್ರ ಒಳಗೇನೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಕೂತ್ಕೊಬಹುದು. ಸೊ ಇದು ಮೂರು. ಒಂದು ವೇಳೆ ಏನಾದ್ರೂ ಸ್ಪೀಡ್ ಆಗಿ ಜಾಸ್ತಿ ದೊಡ್ಡದಾಗಿ ಗ್ಯಾಪ್ ಅಪ್ ಏನಾರ ಮಾಡಿದ್ದ ಅಂತ ಆದ್ರೆ ಅದು ಮಿಡ್ ಪಾಯಿಂಟ್ ಅನ್ನೇ ಅಥವಾ ಈ ಝೋನ್ ಅನ್ನೇ ರಿಟೆಸ್ಟ್ ಮಾಡಿ ಅಲ್ಲಿಂದ ನಂತರ ಫರ್ದರ್ ಮೂವ್ಮೆಂಟ್ ಕೊಡ್ಬೋದು. ಇದು ತುಂಬಾ rare scenario and rare scenario and ನಾಳೆ ದಿವಸದಲ್ಲಿ ನನ್ನ ಲೆಕ್ಕದಲ್ಲಿ ಈ ಝೋನ್ ಒಳಗೆ ಎಂಟ್ನೂರ ಇಪ್ಪತ್ತರಿಂದ ಆರ್ನೂರ ಐವತ್ತು ಒಳಗಿನ ಝೋನ್ ಒಳಗೇನೆ ಟೈಮ್ ಪಾಸ್ ಮಾಡ್ಬೋದು. ಈ ಝೋನ್ ಒಳಗ ಈ ಝೋನ್ ಒಳಗ ಅಂತ ನಾಳೆನ ಮಾರ್ಕೆಟ್ ಹೇಳ್ಬೇಕು. ಏನಾದ್ರೂ ಫಾಲ್ಸ್ ಆಗಿ ಇದು ಬ್ರೇಕ್ ಆಗಿ ನಿಂತ್ರೆ ಮಾರ್ಕೆಟ್ ನೆಕ್ಸ್ಟ್ ಈ ಝೋನ್ ರೀಟೆಸ್ಟ್ ಬಾಕಿ ಇದೆ, ನಾನೂರ ಐವತ್ತುವರೆಗೂ ಬರೋ ಚಾನ್ಸಸ್ ಕಾಣ್ತಾ ಇದೆ. ಸೊ ಇದ್ರ ಪ್ರಕಾರದಲ್ಲಿ ನೀವು ಟ್ರೇಡ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.